ಗೋಪಾಲಣ್ಣಿ, ಸಿದ್ದಣ್ಣ ಲಾಟ್ರಿ ಸಿ ಎಂ ಅಂತ ಕಣೆ.
ಒಂಥರಕ್ಕೆ ನಿಜನೆಯ ಕಂಡ್ಲೆ. ಪರಮೇಶ್ವರು ಪಾರ್ಟಿ ಅಧ್ಯಕ್ಷ ಆಗಿದ್ದಾಗ ಕಾಂಗ್ರೆಸ್ ಮೆಜಾರಿಟಿ ತಗೊಂಬಿಡ್ತು. ಆದ್ರೆ ಪರಮೇಶ್ವರ್ ಗ್ರಾಚಾರ ಸರಿಗಿಲ್ದೆ ಪಾಪ ಎಲೆಕ್ಷನ್ ಅಲ್ಲಿ ಸೋತ್ ಹೋಗ್ಬಿಡ್ತು. ಸೋತಿರನ್ನ ಏನ್ ಸಿ ಎಂ ಮಾಡೋದು ಅಂತವ ವಿರೋಧ ಪಕ್ಷದ ಲೀಡರ್ ಆಗಿ ಸಿದ್ದಣ್ಣನ ಸಿ ಎಂ ಮಾಡಿದ್ರು ಕಂಡ್ಲೆ. ಅದು ಒಂಥರ ಲ್ಯಾಟ್ರಿ ಅಲ್ವೇನ್ಲೆ?
ಪರಮೇಶ್ವರು ಸೋತಿದ್ದೆ ಸಿದ್ದಣ್ಣಂಗೆ ಲಾಟ್ರಿ ಹೊಡೆದಂಗಾಯ್ತು ಕಣೆ. ಪಾಪ ಪರಮೇಶ್ವರ್ ಇಲ್ಲಿ ಗಂಟ ಸಿ ಎಂ ಆಗಕ್ಕಾಗಿಲ್ಲ.
ಅದು ಅಲ್ದೆಯ ಪರಮೇಶು ಡೆಪ್ಟಿ ಸಿ ಎಂ ಆಗಿತ್ತಲ್ಲ ಓತಿಕೇತ. ಬರೀ ತಾನ್ ಗೆಲ್ಲದು ಮಾತ್ರ ಅಲ್ಲ ಕಣ್ಲೆ, ಪಾರ್ಟಿನೂ ಗೆಲ್ಲಿಸ್ಕೊಂಬರ ತಾಕತ್ತಿದ್ದೇನು ಸಿ ಎಂ ಆಗ್ಬೇಕು. ಅದ್ ಸರಿ, ಈಗ ಈ ಲ್ಯಾಟ್ರಿ ಚೀಟಿ ಸಿ ಎಂ ಕತೆ ಯಾಕೆ ಬಂತ್ಲ?
ಅದೇ ಕಣ ಬಂಡಾಯದ ಗಿರಾಕಿ ಬಿ ಆರ್ ಪಾಟೀಲು ಸಿದ್ದಣ್ಣನ ಲಾಟ್ರಿ ಸಿ ಎಂ ನಾನೇ ಕರ್ಕೊಂಡ್ ಬಂದಿದ್ದೆ ಪಾರ್ಟಿಗೆ ಅಂತ ಗೋಳಾಡ್ತೈತೆ ನೋಡ್ಲಿ.
ಸಿದ್ದರಾಮಯ್ಯ ಲಕ್ಕಿ ಲಾಟ್ರಿ ಹೊಡೆದ್ಬಿಟ್ಟ, ಮುಖ್ಯಮಂತ್ರಿ ಆದ. ಸೋನಿಯಾ ಗಾಂಧಿ ಭೇಟಿ ಮಾಡಿಸೋದು ನಾನೇ ಫಸ್ಟು. ಅವನ ಗ್ರಹಚಾರ ಚೆನ್ನಾಗಿತ್ತು, ಅವನು ಆಗ್ಬಿಟ್ಟ.
ಸೋತಾಗ ಯಾರು ಇರೋದಿಲ್ಲ ಕಣ್ಲ, ಗೆದ್ದಾಗ ನೂರೆಂಟು ಜನ ಕಾರಣಕರ್ತರು ಹುಡ್ಕೊಂಬಿಡ್ತಾರೆ. ಅಂದಂಗೆ ಈಗೇನ್ ಬೇಕಂತ್ಲ ಪಾಟೀಲುಗೆ? ಯಾಕೆ ಬಂಡಾಯ ಮಾಡ್ಕೊಂತಿರತೈತಂತ್ಲ?
ಮಿನಿಸ್ಟರ್ ಮಾಡಿಲ್ಲ ಅಂತ ಸಿಟ್ಕೊಂಡೈತೆ ಕಣೆ. ಜನತಾ ಪಾರ್ಟಿಯಿಂದ ಬಂದಿರೋ ಸೀನಿಯರ್ ನಾನು, ನಂಗಿನ್ನ ಜೂನಿಯರ್ ಆಗಿರೋ ಜಮೀರ್ ಮಿನಿಸ್ಟರ್ ಆಗವ್ನೆ, ನಾನೇ ಇನ್ನೂ ಆಗಿಲ್ಲ ಅನ್ಕೊಂಡು ಸಿಟ್ಕೊಂಡೈತೆ ಕಣೆ.
ಇದು ಒಳ್ಳೆ ನಂಬರ್ ಇನ್ ಲ್ಯಾಟ್ರಿ ಎತ್ತಿಲ್ಲ ಕಣ್ಲೆ, ಅದಕ್ಕೆ ಇದಕ್ಕೆ ಮಂತ್ರಿಯಾಗ ಲ್ಯಾಟ್ರಿ ಇನ್ನೂ ಹೊಡೆದಿಲ್ಲ.
ಆದ್ರೆ ಇವತ್ ನೋಡಿದ್ರೆ ಉಲ್ಟಾ ಹೊಡೆದೈತೆ ನೋಡಿಲ್ಲಿ.
ಯಾರೋ ನನ್ನ ಆತ್ಮೀಯ ಸ್ನೇಹಿತರಿಗೆ ಮಾತನಾಡುವಾಗ ಸಿದ್ದರಾಮಯ್ಯನವ್ರ ವಿಷಯ ಪ್ರಸ್ತಾಪ ಆದಾಗ ನಾನು ಕೆಲವು ಅವ್ರ ಬಗ್ಗೆ ಮಾತಾಡಿದ್ದೇನೆ. ಅವರು ಲಕ್ಕಿ ಲಾಟ್ರಿ ಇತ್ತು, ಸಿ ಎಮ್ ಆದರು ಅಂತ ಹೇಳಿದೆ. ಅವರೊಬ್ಬ ಮಾಸ್ ಲೀಡರು, ಅವರಿಗೆ ಮುಖ್ಯಮಂತ್ರಿ ಮಾಡುವಂಥ ಶಕ್ತಿ ನನಗಿಲ್ಲ. ಅವರು ಮತ್ತು ನನ್ನ ಆತ್ಮೀಯ ಸಂಬಂಧವನ್ನು ಹಾಳು ಮಾಡೋದಕ್ಕೆ ಕೆಲವರು ಉದ್ದೇಶಪೂರ್ವಕವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇದ್ರ ಮಾತನ್ನ ಕಟ್ಕೊಂಡು ಈಗ ಆಪೋಸಿಷನ್ ನಾವು ಸಿದ್ದಣ್ಣನ ಲ್ಯಾಟ್ರಿ ಸಿ ಎಂ ಅಂತ ನೋಡಿಲಿ.
ನಿಮ್ಗೊಂದು ಬಿರುದು ಕೊಟ್ಟವರ ಕಣಣ್ಣ, ಲಾಟ್ರಿ ಮುಖ್ಯಮಂತ್ರಿ ಅಂತ ಬಿ ಆರ್ ಪಾಟೀಲ್ರು ಕಾಂಗ್ರೆಸ್ನ ಶಾಸಕರು, ಜನತಾದಳದವ್ರು ಹೇಳ್ತಾ ಇಲ್ಲ, Bjp ಪಕ್ಷದವ್ರು ಹೇಳ್ತಾ ಇಲ್ಲ, ಕಾಂಗ್ರೆಸ್ನ ಶಾಸಕರು ಸ್ವತಃ ಸನ್ಮಾನ್ಯ ಸಿದ್ದರಾಮಣ್ಣವರೇ ನಿಮಗೆ ಬಹಳ ದೊಡ್ಡ ಬಿರುದನ್ನ ಕೊಟ್ಟಿದ್ದಾರೆ, ಲಾಟ್ರಿ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದಾರೆ.
ರಾಜ್ಯದಲ್ಲಿರ್ತಕ್ಕಂಥವ್ರು ಜನಪ್ರಿಯ ಮುಖ್ಯಮಂತ್ರಿಗಳಲ್ಲ.
ಓಕೆ ಮತ್ತೆ
ರಾಜ್ಯದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಲಾಟ್ರಿಯಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಮುಖ್ಯಮಂತ್ರಿಗಳು.
ವಾ
ಇದು ನಾನು ಹೇಳ್ತಾ ಇಲ್ಲ, ಸ್ವತಃ ಕಾಂಗ್ರೆಸ್ ಪಕ್ಷದ ಶಾಸಕ ಬಿ ಆರ್ ಪಾಟೀಲ್ರು ಹೇಳಿದ್ದಾರೆ.
ವಾ ಅಯ್ಯಯ್ಯೋ.
ಸಿದ್ದಣ್ಣನ ಕುರ್ಚಿಯಿಂದ ಖಾಲಿ ಮಾಡಿಸಿ ಡಿ ಕೆನ ಸಿ ಎಂ ಮಾಡೋದ್ರಲ್ಲಿ ವಿರೋಧ ಪಕ್ಷದವು ಏನೋ ಒಂಥರ ಸುಖ ಹೊಡಿಕೊಂಡ್ರಂಗವೇ ಕಂಡ್ಲ.
ಹಂಗಲ್ವಂತೆ ಕಣ ಪ್ಲಾನು. ಸಿದ್ದಣ್ಣ ರಿಟೈರ್ಡ್ ಆಗಿ ಡಿ ಕೆ ಸಿ ಎಂ ಆದ್ರೆ ಇ ಡಿ ಐ ಟಿ ಏನಾರ ಒಂದ್ ಮಾಡ್ಬಿಟ್ಟು ಸಿಟ್ಟಿಂಗ್ ಸಿ ಎಂ ನ ಅರೆಸ್ಟ್ ಮಾಡಿಸ್ಬಿಟ್ರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತದೆ. ಆಗ ಒಂದಷ್ಟು ಜನಗಳನ್ನ ಆಪರೇಷನ್ ಮಾಡ್ಬಿಟ್ಟು ವಾಷಿಂಗ್ ಮಿಷಿನ್ ನಲ್ಲಿ ಸ್ನಾನ ಮಾಡಿಸಿ Bjp ಹೊಸ ಗೌರ್ಮೆಂಟ್ ಮಾಡ್ಬೋದು ಅನ್ನೋ ಪ್ಲಾನ್ ಎಲ್ಲ ಬೇಕನೆ.
ಇಷ್ಟೆಲ್ಲ ಮಾಡಬೇಕು ಅಂದ್ರೆ ಹೈಕಮಾಂಡ್ ನಾವು ಸಾಥ್ ಕೊಡಬೇಕು ಕಣ್ಲೆ. ನಮ್ಮ ಸ್ಟೇಟ್ ಲೀಡರ್ಗಳನ್ನ ನೋಡಿದ್ರಿ Bjp ಹೈಕಮಾಂಡ್ ನಾವು ಕತ್ಕೊಂಡು ಉರಿತಾವಿ. ಅದೇನಾಯ್ತದೋ ಏನೋ ನೋಡೋಣ ನಡಿಯಪ್ಪ. ಶಿವನೀ ಶಂಭುಲಿಂಗ.
ಕುಯ್ತಾನ ಕಣಣ್ಣ.